ಒಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ, ಆಮೇಲೆ ಮುಂದೆ ಹೇಳ್ತೇನೆ ನೋಡಿ. ಅಧ್ಯಾಯ ಎಷ್ಟು ಅಂತ ಕೇಳಿದಾಗ ಏನ್ರಿ ಅಧ್ಯಾಯ ಏನು? ಒಂದು ಅಂತ ನೋಡ್ತೀವಿ. ನಾ ಹೇಳ್ಕೊತ ಹೋಗ್ತೀನಿ, ಬರೀ ಕೇಳ್ರಿ. ಇಲ್ಲಿ ಅಧ್ಯಾಯ 1 ಅಂತ ನಾವು ತೆಗೆದುಕೊಂಡಾಗ ಪರಮಾಣು ರಾಶಿ ನೋಡಿ, ಪರಮಾಣು ಅಂತ ನೋಡ್ತೀವಿ. ಯಾವ್ದ್ರಿ? ಪರಮಾಣು. ಇಲ್ಲಿ ಪರಮಾಣು ಅಂದ್ರೆ ಏನು ಅಂತ ನಾವು ನೋಡಿದಾಗ, ಪರಮಾಣು ಅಂದ್ರೆ ಏನು ಅಂತ ನಾವು ನೋಡಿದಾಗ ಇಲ್ಲಿ ನೋಡಿ, ಪರಮಾಣು ಎಂದರೆ ನೋಡಿ ಮೂಲ ವಸ್ತುಗಳ ಗುಣಲಕ್ಷಣಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನ್ ಕರೀತಾರ ಅಂತ ಕೇಳಿದಾಗ ಪರಮಾಣು ಅಂತ ಕರೀತಾರೆ. ಏನ್ ಕರೀತಾರೆ? ಪರಮಾಣು. ಹಾಗಾದ್ರೆ ಮೂಲ ವಸ್ತುಗಳ ಕುರಿತು ಅಧ್ಯಯನ ಮಾಡುವ ಗುಣಲಕ್ಷಣ ಕುರಿತು ಅಧ್ಯಯನ ಮಾಡುವ ಪರಮಾಣು ಅಂತ ಕರೆದ್ರೆ ಅದನ್ನು ಸಂಶೋಧನೆ ಮಾಡಿದವರು ಯಾರು ಅಂತ ಕೇಳಿದಾಗ ಯಾರ್ರೀ? ಹಿಂಗೆ ಸಂಶೋಧನೆ ಮಾಡಿದವರದಲ್ಲ, ಮೂಲ ವಸ್ತುಗಳ ಕುರಿತು ಮೊದಲ ಬಾರಿಗೆ ಅಧ್ಯಯನ ಮಾಡಿದ ಬ್ರಿಟನ್ನ ವಿಜ್ಞಾನಿ ಯಾರು ಅಂತ ಕೇಳಿದಾಗ ಹೆನ್ರಿ ಕ್ಯಾವೆಂಡಿಸ್. ಯಾವ ಕ್ಯಾವೆಂಡಿಸ್? ಯಾವ ಕ್ಯಾವೆಂಡಿಸ್? ಹಾಗಾದ್ರೆ ಹೆನ್ರಿ ಕ್ಯಾವೆಂಡಿಸ್ ಅವ್ರನ್ನ ಏನ್ ಕರಿತೀವಿ ನಾವು ಅಂತ ಕೇಳಿದಾಗ ಪ್ರಾಚೀನ ರಾಸಾಯನಿಕ ಶಾಸ್ತ್ರದ ಪಿತಾಮಹ. ಅದಾದ ನಂತರ ದೀರ್ಘವಾಗಿ ಅಧ್ಯಯನ ಮಾಡಿದವರು ಯಾರು ಅಂತ ಕೇಳಿದಾಗ ಫ್ರಾನ್ಸ್ ದೇಶದ ಯಾರು ಅಂತ ಕೇಳಿದಾಗ ಯಾರೇ? ಲೇವೋಸಿಯರ್. ಯಾವ ಸಿಯರ್ ರೀ? ಯಾವ ಸಿಯರ್? ಹಾಗಾಗಿ ಇವನಿಗೆ ಹೆಸರು ಏನ್ ಬಂತು ಅಂತ ಕೇಳಿದಾಗ ಇವರಿಗೆ ಆಧುನಿಕ ರಾಸಾಯನಿಕ ಶಾಸ್ತ್ರದ ಪಿತಾಮಹ. ಆಧುನಿಕ ರಾಸಾಯನಿಕ ಶಾಸ್ತ್ರದ. ಹಾಗಾದ್ರೆ ಇವರನ್ನ ಆಧುನಿಕ ರಾಸಾಯನಿಕ ಶಾಸ್ತ್ರದ ಪಿತಾಮಹ ಅಂತ ಕರೆದ್ರೆ ಇಲ್ಲಿ 2011ನ್ನ ಇಲ್ಲಿ ಏನ್ ಮಾಡಿವಿ ಅಂತ ಕೇಳಿದಾಗ ಅಂತಾರಾಷ್ಟ್ರೀಯ ರಾಸಾಯನಿಕ ಶಾಸ್ತ್ರದ ವರ್ಷ ಅಂತ ಕರೆದಿವಿ. ಯಾಕೆ 2011ನ್ನ ಅಂತಾರಾಷ್ಟ್ರೀಯ ರಾಸಾಯನಿಕ ಶಾಸ್ತ್ರ ವರ್ಷ ಅಂತ ಕರೆದೇವು ಅಂದ್ರೆ 1911ರಲ್ಲಿ ಎಷ್ಟಾಗ್ರಿ? 1911ರಲ್ಲಿ ಪೋಲೆಂಡ್ ದೇಶದ ವಿಜ್ಞಾನಿಯಾದ ಮೇಡಮ್ ಕ್ಯೂರಿ. ಯಾವ ಕ್ಯೂರಿ? ಹಾಗಾದ್ರೆ ಮೇಡಮ್ ಕ್ಯೂರಿ ಅವರು ಸಂಶೋಧನೆ ಮಾಡಿದ್ದು ಏನು ಅಂತ ಕೇಳಿದಾಗ ರೇಡಿಯಂ. ಯಾವ ಎಂ? ಯಾವ ಎಂ? ಹಾಗ ರೇಡಿಯಂ ಅನ್ನ ಸಂಶೋಧನೆ ಮಾಡಿದಕ್ಕಾಗಿ ಇವ್ರಿಗೆ ಹೆಸರು ಏನ್ ಬಂತು ಅಂತ ಕೇಳಿದಾಗ ಇಲ್ಲಿ ಸಂಪೂರ್ಣ ಸಂಶೋಧನೆ ಮಾಡಿದಕ್ಕಾಗಿ 1911ರಲ್ಲಿ ಇವ್ರಿಗೆ ಏನ್ ಸಿಕ್ತು ಅಂತ ಕೇಳಿದಾಗ ನೊಬೆಲ್ ಪಾರಿತೋಷಕ ಪ್ರಶಸ್ತಿ. ಯಾವ ಪ್ರಶಸ್ತಿ? ಹಾಗಾದ್ರೆ ಈ ನೊಬೆಲ್ ನೋಡಿ, ನೊಬೆಲ್ ತೆಗೆದುಕೊಂಡಾಗ ಈ ನೊಬೆಲ್ ಪಾರಿತೋಷಕ ಪ್ರಶಸ್ತಿಯನ್ನ ಸಿಕ್ಕ ನಂತರ 2011ಕ್ಕೆ ಎಷ್ಟು ವರ್ಷಗಳ ಪೂರೈಸಿತು ಅದು ಅಂತ ಕೇಳಿದಾಗ 100 ವರ್ಷಗಳ ಕಾಲ ಪೂರೈಸಿತು. ಎಷ್ಟು ವರ್ಷಗಳ ಕಾಲ? ಆ 100 ವರ್ಷಗಳ ಕಾಲ ಪೂರೈಸಿದ ಸವಿ ನೆನಪಿಗಾಗಿ 2011 ನಾವೇನ್ ಕರೆದೇವು ಅಂತ ಕೇಳಿದಾಗ ಅಂತಾರಾಷ್ಟ್ರೀಯ ರಾಸಾಯನಿಕ ಶಾಸ್ತ್ರದ ವರ್ಷ ಅಂತ ಹೇಳಿ. ಜೇಕರ್ ನಿಮ್ ಜೀವನದಾಗ ಒಂದ್ಸಲ ಅದನ್ನ ಪಡೆದು ಬಿಟ್ರೆ ಮುಗಿಯಿತು.
ನೀವು, ನಿಮ್ಮ ಮಕ್ಕಳು, ಮುಂದಿನ ಪೀಳಿಗೆ ಎಲ್ಲರೂ ಕೂತ್ ತಿನ್ನಬಹುದು. ಅಟ್ಟ ಏನು ಬರ್ತದೆ ಅಂತ ಕೇಳಿದಾಗ ಆ ಪ್ರಶಸ್ತಿಯ ಮೊತ್ತ ಐತಿ. ಯಾವ ಪ್ರಶಸ್ತಿ ಇದು? ಜೀವನದಾಗ ಒಂದ್ಸಲ ನೊಬೆಲ್ ಪಾರಿತೋಷಿಕ ಪ್ರಶಸ್ತಿಯನ್ನು ಪಡ್ರಿ, ಅವಕಾಶ ಸಿಕ್ಕ ಪಡೀರಿ. ಮತ್ತೆ ಏನೂ ಕೆಲಸ ಮಾಡಲಾರ್ದೆ ಪಡಿತೀನಿ ಅಂದ್ರೆ ಉಣದ ಕೊಡಲ್ಲದು. ಕೆಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಮಾತ್ರ ಏನು ಸಿಗ್ತದೆ ಅಂತ ಕೇಳಿದಾಗ ನೊಬೆಲ್ ಪಾರಿತೋಷಿಕ ಪ್ರಶಸ್ತಿ ಸಿಗ್ತೈತಿ. ಸುಮಾರು 6 ಕ್ಷೇತ್ರಗಳಲ್ಲಿ ಐತಿ. ಎಷ್ಟು ಕ್ಷೇತ್ರಗಳಲ್ಲಿ? ಮತ್ತೆ ಯಾಕಂದ್ರೆ ಕೇಳಿದಾಗ ವಿಚಾರ ಮಾಡ್ರಿ ನೀವು, ಅಲ್ಲಿ ಏನೇನು ಸಂಶೋಧನೆ ಮಾಡಿದವ್ರಿಗೆ ಮಾತ್ರ ಏನು ಕೊಡ್ತಾರೆ ಕೇಳಿದ್ರೆ ನೊಬೆಲ್ ಪಾರಿತೋಷಿಕ ಪ್ರಶಸ್ತಿ ಕೊಡ್ತಾರೆ. ಸರ್ ನಾವು ದಿನ ಊಟ ಮಾಡ್ತೀವಲ್ರಿ, ನಮಗೆ ಕೊಡ್ಲಾಗ್ಯಾರಿ, ಹಂಗೆ ಕೊಡ್ಲಾಕ ಬರಲ್ರಿ. ಅದು ಕೆಲಸ ಮಾಡಿದವ್ರಿಗೆ ಮಾತ್ರ ಏನು ಅಂತ ಕೇಳಿದಾಗ ಅಲ್ಲಿ ತನ್ನದೇ ಆದ ಒಂದು ವ್ಯವಸ್ಥೆಯನ್ನು ರೂಪಿಸಬೇಕು. ಎಸ್, ಹಾಗಾಗಿ ಇಲ್ಲಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ರಾಸಾಯನಿಕ ಶಾಸ್ತ್ರದ ವಿಷಯಗಳಿಗೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವುದಾಗಲಿ, ಸಂಶೋಧನೆ ಮಾಡುವುದಾಗಲಿ, ಸಂಶೋಧನೆಗೆ ಒಳಪಡಿಸುವುದಾಗಲಿ, ಪ್ರಾಯೋಗಿಕ ಒಳಪಡಿಸುವುದಾಗಲಿ ಅಂತಿಮ ತೀರ್ಮಾನ ನೀಡಕ್ಕೆ ಒಂದು ಸಂಸ್ಥೆ ಐತಿ. ಆ ಸಂಸ್ಥೆನೇ ಯಾವುದು ಅಂತ ಕೇಳಿದಾಗ ಯಾವ್ದ್ರಿ? IUPAC. ಯಾವ ಸಿ ನೋಡಿ, international union for ನೋಡಿ and applied chemistry ಅಂತ ಕರಿತೀವಿ. ಅಂತಾರಾಷ್ಟ್ರೀಯ ಶುದ್ಧ ಮತ್ತು ಅನ್ವಯಿಕ ರಾಸಾಯನಿಕ ಶಾಸ್ತ್ರ ಸಂಸ್ಥೆ ಅಂತ ಏನ್ ಮಾಡ್ತೀವಿ ಇದಕ್ಕ ಕರಿತೀವಿ. ಹಾಗಾದ್ರೆ ಇಲ್ಲಿ ಏನು ಅಂತ ಕೇಳಿದಾಗ ಪರಮಾಣು ಅಂತ ನೋಡ್ತೀವಿ. ಯಾವ್ದ್ರಿ? ಪರಮಾಣು. ಹಾಗಾದ್ರೆ ಇಲ್ಲಿ ಪರಮಾಣು ಅಂತ ತೆಗೆದುಕೊಂಡಾಗ ಸಂಪೂರ್ಣವಾಗಿ ಇಲ್ಲಿ ಸ್ವಲ್ಪ ವಿಚಾರ ಮಾಡ್ರಿ ಅದರ ಬಗ್ಗೆ. ಪರಮಾಣು ಅಂದ್ರೆ ಏನು? ಪರಮಾಣು ಅಂದ್ರೆ ಏನು ಅಂತ ಕೇಳಿದಾಗ ನೋಡಿ, ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳಬಹುದಾದ ಅತ್ಯಂತ ಚಿಕ್ಕದಾದ ಕಣಕ್ಕೆ ಏನ್ ಕರೀತಾರೆ ಅಂತ ಕೇಳಿದಾಗ ಪರಮಾಣು ಅಂತ ಕರೀತಾರೆ. ಯಾವ ಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು? ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳಬಹುದಾದ ಅತ್ಯಂತ ಚಿಕ್ಕದಾದ ಕಣಕ್ಕೆ ಕರೀತಾರೆ ಅಂತ ಕೇಳಿದಾಗ ಪರಮಾಣು. ಹಾಗಾದ್ರೆ ಇದನ್ನ ಪರಮಾಣು ಅಂತ ಕರೆದಾಗ ಪರಮಾಣುವಿನ ಸಂಪೂರ್ಣವಾಗಿ ಸಂಶೋಧನೆ ಮಾಡಿದವರು ಯಾರು ಅಂತ ಕೇಳಿದಾಗ ಜಾನ್ ಡಾಲ್ಟನ್. ಯಾವ ಡಾಲ್ಟನ್? ಹಾಗಾದ್ರೆ ಜಾನ್ ಡಾಲ್ಟನ್ ಅವರು ಪರಮಾಣು ಕುರಿತು ದೀರ್ಘವಾಗಿ ಏನ್ ಮಾಡ್ತಾರೆ ಅಂತ ಕೇಳಿದಾಗ ಅಧ್ಯಯನವನ್ನ ಮಾಡ್ತಾರೆ. ದೀರ್ಘವಾಗಿ ಅಧ್ಯಯನ ಮಾಡಿ ಅದನ್ನು ಯಾವ ಸಿದ್ಧಾಂತ ಮಂಡನೆ ಮಾಡ್ತಾರೆ ಇವರು ಅಂತ ಕೇಳಿದಾಗ ಪರಮಾಣು ಸಿದ್ಧಾಂತ ಅಂತ ಮಂಡನೆ ಮಾಡ್ತಾರೆ. ಯಾವ ಸಿದ್ಧಾಂತ ರೀ? ಹಾಗಾದ್ರೆ ಪರಮಾಣು ಸಿದ್ಧಾಂತವನ್ನು ಮಂಡನೆ ಮಾಡಿದವರು ಯಾಕೆ? ಜಾನ್ ಡಾಲ್ಟನ್ ಅವರು. ಆ ಪರಮಾಣು ಸಿದ್ಧಾಂತ ಇಟ್ಕೊಂಡು ಒಂದು ಹೇಳಿಕೆ ಕೊಡ್ತಾರೆ. ಏನು? ಜಗತ್ತಿನಲ್ಲಿ ಯಾವುದೇ ಒಂದು ಪರಮಾಣುವನ್ನ ಸೃಷ್ಟಿ ಮಾಡೋದಾಗಲಿ ನಾಶಪಡಿಸೋದಾಗಲಿ ಯಾರಿಂದಲೂ ಕೂಡ ಏನಿಲ್ಲ ಅಂತ ಕೇಳಿದಾಗ ಸಾಧ್ಯ ಇಲ್ಲ ಅಂತ ಹೇಳಿದವರು ಯಾರು ಅಂತ ಕೇಳಿದಾಗ ಯಾರ್ರೀ? ಜಾನ್ ಡಾಲ್ಟನ್ ಅವರು ಅಂತ ನೋಡ್ತೀವಿ. 1809ರೊಳಗೆ. ಎಷ್ಟಾಗ್ರಿ? 1809ರೊಳಗ ಅಂತ ಹೇಳಿ. ಹಾಗಾದ್ರೆ ಈಗಾಗಲೇ ನಮಗೆ ಏನು ಗೊತ್ತಾಯ್ತು ಅಂತ ಕೇಳಿದಾಗ ಪರಮಾಣು ಅಂದ್ರೆ ಗೊತ್ತಾಯ್ತು. ಈ ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಅಂದ್ರೆ ಪರಮಾಣುವಿನ ಮಧ್ಯಭಾಗದಲ್ಲಿ ಏನ್ ಕಂಡು ಬರ್ತಾವ ಅಂತ ಕೇಳಿದಾಗ ಧನಾವೇಶಗಳನ್ನ ಒಳಗೊಂಡಂತ ಏನು ಅಂತ ಕೇಳಿದಾಗ ಪ್ರೋಟಾನ್ಗಳು ಕಂಡು ಬರ್ತವೆ. ಧನಾವೇಶಗಳೇನು? ಪ್ರೋಟಾನ್ಗಳು. ಹಾಗಾದ್ರೆ ಪ್ರೋಟಾನ್ಗಳು ಕಂಡದವರು ಯಾರು ಅಂತ ಕೇಳಿದಾಗ ಪ್ರೋಟಾನ್ ರುದರ್ಫೋರ್ಡ್. ಯಾವ ಫೋರ್ಡ್? ಯಾವ ಫೋರ್ಡ್? ನೋಡಿ, ಈಗಾಗಲೇ ಪರಮಾಣು ಬೀಜ ಕೇಂದ್ರ ಒಂದ್ ಸೈಡ್ ಕಂಡು ಬಂದು ನಮಗಂತ ಕೇಳಿದಾಗ ಪ್ರೋಟಾನ್. ಇದೇ ಪರಮಾಣು ಬೀಜ ಕೇಂದ್ರದ ಮಧ್ಯಭಾಗದಲ್ಲಿರುವ ಇಲ್ಲಿ ಏನು ಒಂದು ಕೇಳಿದಾಗ ಪ್ರೋಟಾನ್ಗಳ ಪಕ್ಕದಲ್ಲಿ ಏನು ಒಂದು ಕೇಳಿದಾಗ ಯಾವುದೇ ಆವೇಶಗಳನ್ನ ಒಳಗೊಳ್ಳದೆ ತಟಸ್ಥವಾಗಿರುವ ಅಯಾನುಗಳು ಕೂಡ ಏನ್ ಮಾಡ್ತಾವ? ಕಂಡು ಬರುತ್ತವೆ. ಅವುಗಳಿಗೆ ಏನ್ ಕರಿತೀವಿ ನಾವು ಒಂದು ಕೇಳಿದಾಗ ನ್ಯೂಟ್ರಾನ್ ಅಂತ ಕರಿತೀವಿ. ಏನ್ ಕರಿತೀವಿ ರೀ? ಯಾವ ಟ್ರಾನ್? ಯಾವ ಟ್ರಾನ್? ಹಾಗಾದ್ರೆ ನ್ಯೂಟ್ರಾನ್ ಅಂತ ಕರಿತೀವಿ ಅಂತ ಕೇಳಿದ್ರೆ ನ್ಯೂಟ್ರಾನ್ ಕಂಡದವ್ರು ಯಾರು ಅಂತ ಕೇಳಿದಾಗ ಯಾರ್ರೀ? ಎಸ್, ಯಾರು ಅಂತ ಕೇಳಿದಾಗ ಇಲ್ಲಿ ನೋಡಿ, ಯಾವುದು ಅಂತ ಕೇಳಿದಾಗ ಜೇಮ್ಸ್ ಚಾಡ್ವಿಕ್. ಯಾವ ಚಾಡ್ವಿಕ್? ಏನ್ ಕಂಡಿದ್ದಾರೆ? ನ್ಯೂಟ್ರಾನ್. ಯಾವ ಟ್ರಾನ್? ಯಾವ ಟ್ರಾನ್? ಹಾಗಾದ್ರೆ ಈ ಬೀಜ ಕೇಂದ್ರದ ಸುತ್ತಲೂ ಕಾಲ್ಪನಿಕವಾದ ಏನಿವೆ ಅಂತ ಕೇಳಿದಾಗ ರೇಖೆಗಳಿವೆ, ಕವಚಗಳಿವೆ. ಕವಚ ಅಂದ್ರೆ ಓಕೆ, ರೇಖೆಗಳಿವೆ ಅಂದ್ರೆ ಓಕೆ. ಅವುಗಳಿಗೆ ನಾವೇನ್ ಕರಿತೀವಿ ಅಂತ ಕೇಳಿದಾಗ ಆರ್ಬಿಟರ್ ಅಂತ ಕರಿತೀವಿ. ಯಾವ ಆರ್ಬಿಟರ್ ಅಂತ ಕರಿತೀವಿ? ಆರ್ಬಿಟರ್ ಅಥವಾ ಕಾಂತಕ್ಷೇತ್ರ. ಇದನ್ನ ಸಂಶೋಧನೆ ಮಾಡಿದವರು ಯಾರು ಅಂತ ಕೇಳಿದಾಗ ನೀಲ್ ಬೋರ್. ಯಾವ ಬೋರ್? ಯಾವ ಬೋರ್? ನೀಲ್ ಬೋರ್ ಅವರು ಇದನ್ನ ಏನ್ ಮಾಡ್ತಾರೆ ಅಂತ ಕೇಳಿದಾಗ ಸಂಶೋಧನೆ ಮಾಡ್ತಾರೆ ಅಂತ ನೋಡ್ತೀವಿ. ಯಾವ ಬೋರ್ ಅವರು? ನೀಲ್ ಬೋರ್ ಅವರು ಅಂತ ಹೇಳಿ. ಹಾಗಾದ್ರೆ ಇದೇ ಪರಮಾಣು ಬೀಜ ಕೇಂದ್ರದ ಒಳಭಾಗದಲ್ಲಿ ಮಧ್ಯಭಾಗದಲ್ಲಿ ಪ್ರೋಟಾನ್ಗಳು ಹೇಗೆ ಧನಾವೇಶಗಳು ಒಳಗೊಂಡಿವೆ, ಅದೇ ರೀತಿಯಾಗಿ ಸುತ್ತಲೂ ಕವಚದಲ್ಲಿ ನ್ಯೂಟ್ರಾನ್ಗಳನ್ನು ಒಳಗೊಂಡಂತ ಋಣಾವೇಶಗಳು ಕಂಡು ಬರುತ್ತವೆ. ಆ ಋಣಾವೇಶಗಳನ್ನು ಏನು ಅಂತ ಕೇಳಿದಾಗ ಎಲೆಕ್ಟ್ರಾನ್ ಅಂತ ಕರೀತಾರೆ. ಯಾವ ಟ್ರಾನ್? ಯಾವ ಟ್ರಾನ್? ಈ ಎಲೆಕ್ಟ್ರಾನ್ಗಳನ್ನು ಸಂಶೋಧನೆ ಮಾಡಿದವರು ಯಾರು ಅಂತ ಕೇಳಿದಾಗ ಜೆ ಜೆ ಥಾಮ್ಸನ್. ಯಾವ ಸನ್ನ? ಯಾವ ಸನ್ನ? ಯಾವ ಸನ್ನ? ಇದಾದ ಬಳಿಕ ನಾವೇನ್ ನೋಡಿವಿ ಅಂತ ಕೇಳಿದಾಗ ಪರಮಾಣು ಸಂಖ್ಯೆ. ಯಾವ ಸಂಖ್ಯೆ? ಯಾವ ಸಂಖ್ಯೆ? ಹಾಗಾದ್ರೆ ಪರಮಾಣು ಸಂಖ್ಯೆ ಅಂದ್ರೆ ಏನ್ ಸರ್? ಈ ಪರಮಾಣು ಬೀಜ ಕೇಂದ್ರದ ಮಧ್ಯಭಾಗದಲ್ಲಿರುವ ಒಟ್ಟು ಪ್ರೋಟಾನ್ಗಳ ಮೊತ್ತಕ್ಕೆ, ಯಾವ ಮೊತ್ತಕ್ಕೆ? ಒಟ್ಟು ಪ್ರೋಟಾನ್ಗಳ ಮೊತ್ತಕ್ಕೆ ಏನ್ ಕರೀತಾರ ಅಂತ ಕೇಳಿದಾಗ ಪರಮಾಣು ಸಂಖ್ಯೆ. ಹಾಗಾದ್ರೆ ಪರಮಾಣು ಸಂಕೇತದ ಯಾವ ಅಕ್ಷರ ಗುರುತಿಸ್ತಾರೆ ಸರ್ ಅಂತ ಕೇಳಿದಾಗ ಜೆಡ್ ಎಂಬ ಸಂಕೇತದಿಂದ ಗುರುತಿಸುತ್ತಾರೆ. ಯಾವ ಸಂಕೇತದಿಂದ? ಜೆಡ್ ಎಂಬ ಸಂಕೇತದಿಂದ ಇದನ್ನ ಏನ್ ಮಾಡ್ತಾರೆ ಅಂತ ಕೇಳಿದಾಗ ಗುರುತಿಸುತ್ತಾರೆ ಅಂತ ಹೇಳಿ. ಹಾಗಾದ್ರೆ ಪರಮಾಣು ರಾಶಿ ಅಂದ್ರೆ ಏನ್ ಸರ್? ಪರಮಾಣು ರಾಶಿ ಅಂದ್ರೆ ಏನ್ ಇರ್ಬೋದ್ರಿ? ಈಗಾಗಲೂ ಪರಮಾಣು ಬೀಜ ಕೇಂದ್ರದಲ್ಲಿರ್ತಕ್ಕಂಥ ಪ್ರೋಟಾನ್ಗಳ ಜೊತೆಗೆ ಏನ್ ಕಂಡು ಬರ್ತಾವ? ನ್ಯೂಟ್ರಾನ್. ಈ ಒಟ್ಟು ಮೊತ್ತಕ್ಕೆ ಏನ್ ಕರೀತಾರ ಅಂತ ಕೇಳಿದಾಗ ಪರಮಾಣು ರಾಶಿ ಅಂತ ಕರೀತಾರೆ. ಯಾವ ರಾಶಿ? ಹಾಗಾದ್ರೆ ಪರಮಾಣು ರಾಶಿಯ ಸಂಕೇತ ಏನು ಅಂತ ಕೇಳಿದಾಗ ಎ, ಪರಮಾಣು ಸಂಖ್ಯೆ ಏನು ಅಂತ ಕೇಳಿದಾಗ ಜೆಡ್, ಪರಮಾಣು ರಾಶಿ ಸಂಕೇತ ಏನು ಅಂತ ಕೇಳಿದಾಗ ಎ. ಸಂಕೇತ ಏನ್ರಿ ನೋಡಿ, ಸಂಪೂರ್ಣವಾಗಿ ಪರಮಾಣು ಸಂಖ್ಯೆ. ಹಾಗಾದ್ರೆ ಪರಮಾಣು ರಾಶಿಯ ಸಂಖ್ಯೆ ಏನ್ರಿ? ಇದಾದ ಬಳಿಕ ನಾವು ನೋಡ್ಬೇಕಾಗಿದೆ ಏನು ಅಂತ ಕೇಳಿದಾಗ ಪರಮಾಣು ಸಂಕೇತ ಅಂತ ಹೇಳಿ. ಯಾವ ಸಂಕೇತ? ಯಾವ ಸಂಕೇತ? ಹಾಗಾದ್ರೆ ಪರಮಾಣು ಸಂಕೇತ ಅಂದ್ರೆ ಏನಿರಬಹುದು? ಸ್ವಲ್ಪ ನೋಡ್ರಿ, ಏನಿರಬಹುದು?
1514ರಲ್ಲಿ ಜಾನ್ ಬರ್ಜಲಿಸ್ ಎಂಬ ವ್ಯಕ್ತಿ ಏನು ಸಂಶೋಧನೆ ಮಾಡ್ತಾನೆ ಅಂತ ಕೇಳಿದಾಗ ಪರಮಾಣು ಸಂಕೇತ. ಹಾಗಾದ್ರೆ ಪರಮಾಣು ಏನು ಅಂತ ಸಂಕೇತ ಅಂದ್ರೆ ಏನಿರಬಹುದು? ಇಲ್ಲಿ ಮೂಲ ವಸ್ತುಗಳನ್ನ ಇಂಗ್ಲಿಷ್ ಹೆಸರಿನ ಸಂಕ್ಷಿಪ್ತ ಸಂಕ್ಷಿಪ್ತ ಹೆಸರುಗಳಾಗಿ ಸೂಚಿಸೋದಕ್ಕೆ ನಾವೇನ್ ಕರಿತೀವಿ ಅಂತ ಕೇಳಿದಾಗ ಪರಮಾಣು ಸಂಕೇತ. ಯಾವ ಸಂಕೇತ? ಯಾವ ಸಂಕೇತ? ಇದ್ರಾಗ ಮೂರು ನಿಯಮಗಳದ. ಒಂದನೇ ನಿಯಮ ಏನ್ ಹೇಳ್ತದೆ ಅಂತ ಕೇಳಿದಾಗ ಮೂಲ ವಸ್ತುಗಳನ್ನ ಇಂಗ್ಲಿಷ್ ಅಕ್ಷರಗಳ ಕ್ಯಾಪಿಟಲ್ ಹೆಸರುಗಳಿಂದ ಗುರುತಿಸೋದಕ್ಕೆ ನಾವೇನ್ ಕರಿತೀವಿ ಅಂತ ಕೇಳಿದಾಗ ಒಂದನೇ ನಿಯಮ. ಉದಾಹರಣೆ ಕೊಡು ಸರ್, ಯಾವ ಅಂತ ಮೂಲ ವಸ್ತು ಗುರುತಿಸ್ತೀವಿ ನಾವು ಅಂತ ಕೇಳಿದಾಗ ಯಾವ್ಯಾವ್ರಿ? ಜಲಜನಕ, ಆಮ್ಲಜನಕ, ಕಾರ್ಬನ್, ಸಾರಜನಕ, ಇನ್ನು ಬೇಕಂದ್ರೆ ರಂಜಕ, ಗಂಧಕ, ಇವೆಲ್ಲ ಏನು ಸಲ್ಫರ್ ಕೇಳಿರಿಲ್ಲ. ಆ ಸಲ್ಫರ್ ತೆಗೆದುಕೊಂಡಾಗ ಏನು ಅಂತ ಕೇಳಿದಾಗ ಅಲ್ಲಿ ಕೂಡ ಎಸ್ ಎಂಬ ಸಂಕೇತ ಏನ್ ಮಾಡ್ತಾರೆ? ಗುರುತಿಸ್ತಾರ. ಹಾಗಾದ್ರೆ ಇವೆಲ್ಲ ಯಾವುವು ಅಂತ ಕೇಳಿದಾಗ ಒಂದನೇ ನಿಯಮ. ಎಷ್ಟೇ ನಿಯಮ? ಎಷ್ಟನೇ ನಿಯಮ? ಇನ್ ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಎರಡನೇ ನಿಯಮ ಅಂತ ನೋಡೋಣ ಅಂತ. ಎಷ್ಟನೇ ನಿಯಮ ನೋಡೋಣ ಅಂತ? ಎರಡನೇ ನಿಯಮ ಅಂತ ಹೇಳಿ. ನೋಡಿ, ಎರಡನೇ ನಿಯಮ ಅಂತ ನೋಡ್ತೀವಿ. ಯಾವ ನಿಯಮ? ಎರಡನೇ ನಿಯಮ ಅಂತ ನೋಡ್ತೀವಿ. ಸರಿ ಹೇಳ್ತು ಸರ್, ಎರಡನೇ ನಿಯಮ ಸ್ವಲ್ಪ ನೋಡ್ರಿ. ನೋಡಿ, ನಿಮ್ಮವ್ರು ಯಾರು ಹೊರಗಿಲ್ಲ, ಯಾಕ ಮಳಿ ಒತ್ತರ ಆಗ್ಯದ, ಮತ್ತೆ ಹರ್ಕೊಂಡು ಹೋದ್ರೆ ಏನ್ ಮಾಡೋದು? ದೊಡ್ಡ ಸಮಸ್ಯೆ ಆಗುತ್ತೆ. ಈಗ ಹೇಳ್ತಾ ಇದೀನಿ ಕೇಳ್ರಿ, ಹಂಗೇನ್ರಿ ಇದನ್ನ ಕರ್ಕೊಂಬರ್ರಿ. ಮತ್ತೆ ಯಾಕಂದ್ರೆ ಪಾಪ ಮಳೆ ಬರ್ಲಾತಿರ್ತಾವ ರೋಡ್ ಮ್ಯಾಗ, ಬಸ್ನ್ಯಾಗ ಬಸ್ ಕೂಡಿ ಅವ್ರು ಕೂಡ ಹರ್ಕೊಂಡು ಹೋದ್ರಂದ್ರೆ. ಮೊದಲ ಎರಡು ದಿನ ಏನು ಕೊಟ್ರ ಅಂತ ಕೇಳಿದಾಗ ಆರೆಂಜ್ ಅಲರ್ಟ್ನಾಗದ್ರಿ, ರೆಡ್ ಅಲರ್ಟ್ನಾಗದ್ರಿ. ಇಲ್ಲಿ ನೀವು ಆರೆಂಜ್ ಒಳಗದ್ರಿಂದ ಹಿಂಗದ ಮಳಿ, ರೆಡ್ ಅಲರ್ಟ್ನಾಗಿದ್ರೆ ಬರೋಬ್ಬರಿ ನೀವು ಅರ್ಧ ಮುಳುಗ್ತಿರ್ತೀನಿ. ನಾ ಹಣೆ ಬರ್ ಚಲೋ, ನೀವು ಎರಡನೇ ಫ್ಲೋರ್ನಾಗದಿರತ್ತ. ಫಸ್ಟ್ ಫ್ಲೋರ್ ಮುಳುಗಿದ್ರು ಸೆಕೆಂಡ್ ಫ್ಲೋರ್ ಹಂಗಾರೆ ಜೀವನ ಮಾಡ್ತೀನಿ ಹಂಗದ ಐತಿ. ಮತ್ತು ಜೇರ್ ಕಾರ್ತ ಏನಾಕೊಟ್ಟು ಅದೇ ಫಸ್ಟ್ ಫ್ಲೋರ್ ಆಗಿದ್ರಿ ಅಂದ್ರೆ ನೀರು ಹಾಕುತ್ತೆ ಪಾಠ ಕೇಳೋದತ್ತ. ಕೇಳ್ತೀನಿ ಅಂದ್ರೆ ನೀವು ಇನ್ನೇನು ಪಾದ ಮುಳುಗ್ ಬಂದವ ಅಂದ್ರೆ ಬಿಟ್ಟು ಹಾರ ಹೋಗ್ಬಿಡ್ತೀರಿ ನೀವು. ಯವ್ವೋ ಸರ, ನಾವು ಮನೆಗೆ ಹೋಗ್ಬೇಕು ಸರ, ಬರ್ತಿದ್ದಿಲ್ಲ ಅಂದ್ರೆ ಕಲಾಸ್. ಜಗಾರ್ ಇದೇ ಮಳಿ ಇನ್ನೊಂದು ಚೋಪ್ ಆಗಾಳಿ ಹತ್ತಿದ್ರೆ ಬರ್ತಿಲ್ಲ ನೀವು. ನಾಳೆ ಹೇಳಕ್ ಒಂದು ಏನಿತ್ತು, ಒಳ್ಳೆ ನೆವ ಐತ್ರಿ. ಏನು ಹೇಳ್ತೀರಿ ಗೊತ್ತೇನು ಸರ? ಬರ್ಬೇಕಂತ ಮಾಡ್ದೆವು ಸರ, ಅದು ಮಳಿ ಏನು ಮಳಿ ಲೆಕ್ಕದ ಬಂದನ್ ಸರ್, ಮಳಿ ಚಳಿ ಲೆಕ್ಕದ ಬಂದ ಸರ. ಕೊಡಿ ಹಿಡಿದ್ರೆ ಕೊಡೆ ಆಗಿ ಬೀಳತ್ತ ಸರ್ ಒಳಗ, ಏನು ಮಳಿ ಹನಿಗಳು ಬರೋದು ಹೆಂಗೆ ಹೇಳ್ರಿ. ಈಗ ಮಳಿ ಬರಲಿ ಸರ್, ಕೊಡಿ ನಮ್ಗೆ ಆಸರೆ ಇರಬೇಕು. ಕೊಡಿ ಒಳಗಿಂದ ಬೀಳತ್ತಂದ್ರೆ ಮಳಿ ಯಾ ನಮ್ಮನ್ನ ಪೋರ್ಷನ್ ಬೀಳತ್ತ. ಬಹುಶಃ ಮುಂಜಾನೆ ಮುಂಜಾನೆ ಹೇಳ್ತೀನಿ, ಹೊರಗೆ ಬಂದಾಗ ಮುಖದ ನಿಮಗೆ ತೊಳೆದಿದ್ದು ಮಳಿನೇ ಅಂತ ನನಗೆ ಉಳಿದು ಮುಕುಳಿ ಮುಖದ ಮ್ಯಾಗ ಏನಕ್ಕೆದಾಗ ಉಗುಳಿ ಮುಖ ತೊಳೆದ ನಿಮ್ಮದು, ಹೌದಿಲ್ಲ? ನೀನು ಚಂತನ ಅಂದ್ರೆ ಮುಖ ತೊಳೆದಂಗೆ ಐತಿ. ಬಹುಶಃ ಮಧ್ಯಾಹ್ನದಾಗ ಹೋಗೋನು ಮುಖ ತೊಳೆದಿರ್ಬೇಕು.
ಬಟ್ ಯಾರು ಹೊರಗೆ ಹೋಗ್ಬ್ಯಾಡ್ರಿ. ಮಳಿ is very, climate is very dangerous. ಯಾಕೆ ಅಂತ ಕೇಳಿದಾಗ ಹೇಳಕ್ಕೆ ಬರಂಗಿಲ್ಲ, ನೀರು ಭಾಳ ಹರಿಯಾಗತ್ತಾವ, ಪಗಾನೆ ಹರ್ಕೊಂಡು ಹೋದ್ರೆ ಅಂದ್ರೆ ಹಿಡ್ಕೊಂಬರೋರು ಯಾರು? ಆ್ಯಕ್ಚುಲಿ ನಮ್ಮ ಸಿಂದಗಿ ಒಂದು ಏನಾದ್ರು ಕೂಡ ಎಲ್ಲಾರು ಹಳ್ಳಿ ತತ್ತಿಕೋ ಸಿಂದಗಿ ಸುತ್ತಮುತ್ತ ಯಾರು ನೀವು ಕ್ಲಾಸಿಗೆ ಬರ್ತಿಲ್ಲ. ನೀವು ಒಳ್ಳೆ ರೀಸನ್ ಹೇಳ್ತೀರಿ, ಏನು ಗೊತ್ತಾ ಸರ? ಹಳ್ಳ ಬಂದು ಸರ ಹೆಂಗೆ ಬರ್ಬೇಕ್ರಿ? ಹಳ್ಳದಾಗ ಪಾದಲ್ ಮೂರು ಬಿಡ್ಲಕ್ಕ, ಬಟ್ ಹಳ್ಳ ಏನಾಗಿರ್ತದೆ ಅಂತ ಕೇಳಿದಾಗ ಬಂದಿರ್ತದ, ನಮಗೇನಿಲ್ಲ ಸರ್ ಅದಕ್ಕೆ ಬರಾಕ ಆಗಂಗಿಲ್ಲ ಅನ್ನೋ ಮಟ್ಟಕ್ಕೆ ನೀವು ಟ್ರಿಕ್ ಮೀಟ್ ಮಾಡ್ತೀರಿ. ಬಟ್ ಬೈ ಅದೃಷ್ಟ ಏನು ಅಂತ ಕೇಳಿದಾಗ ಕ್ಲೈಮೇಟ್ ಏನಾಗ್ಯದ ಚೇಂಜ್ ಆಗಿದ್ದಕ್ಕೆ. ಬಟ್ ನಮ್ಗೆ ಎಲ್ಲಿ ಸುತ್ತಮುತ್ತ ಹಳ್ಳ ಹತ್ತಲ್ಲ, ಯಾಕಂದ್ರೆ ನಮ್ಮ ಬಿಜಾಪುರ ಡಿಸ್ಟ್ರಿಕ್ದವ್ರು ವೆರಿ ಸ್ಪೆಷಲ್ ಅದೇ. ನಾವು ಏನು ಹೇಳ್ರಿ, ಪಂಚ ನದಿಗಳ ಜಿಲ್ಲೆ ಅಂತ ಕರಿತೀವಿ. ಯಾವ ನದಿಗಳ ಜಿಲ್ಲೆ? ಬಿಜಾಪುರ ಸುತ್ತಮುತ್ತಲ ಪಂಚ ನದಿಗಳು ಹರಿದಾವ, ಎಲ್ಲಿ ಹರ್ಕೊಂಡು ಹೋಗಿದ್ದು ಉದಾಹರಣೆಗಳದಾವ ನೋಡ್ರಿ. ಅಂದ್ರೆ ಎಂಥ ಪವರ್ಫುಲ್ ನಾವೇನು ಅಂತ ಕೇಳಿದ ರಿವರ್ ಒಳಗೆ ಜೀವನ ಮಾಡ್ತಾ ಇದೀವಿ ನೋಡ್ರಿ. 5 ನದಿಗಳು ಈ ಬಿಜಾಪುರ ಸುತ್ತಮುತ್ತ ಹರಿತಾವ, ಆದ್ರೆ ಎಲ್ಲಿ ಕೂಡ ಏನು ಅಂತ ಕೇಳಿದಾಗ ಒಬ್ರು ಹರ್ಕೊಂಡು ಹೋಗಲ್ಲ, ಹಂಗೆ ಹರಿತಾವ. ಮತ್ತ ಕೆಲವೊಂದು ಕಡೆ ಒಂದೊಂದೇ ಒಂದೊಂದೇ ಏನೋ ಒಂದು ಕೇಳಿ ಹರ್ಕೊಂಡು ಹೋಗ್ತಾವ, ಆದ್ರೂ ಹರ್ಕೊಂಡು ಹೋಗ್ತಾವ. ಮೊನ್ನೆ ವಯನಾಡು ಕೇರಳ ಕೇಳಿರಿಲ್ಲ, ಕೇರಳದಾಗ ಹರಿದಿದ್ದು ಒಂದೇ ನದಿ, ಬಟ್ ಕಿತ್ಕೊಂಡು ಹೋಗಿದೆ ಎಲ್ಲರೂ ಸ್ವಚ್ಛನೆಯಾಗಿ. ಬಟ್ ನಮ್ಮಲ್ಲಿ 5 ಹರಿತಾವ, 5 ನದಿ ಹರಿತಾವ, ಮತ್ತೆ ಎಲ್ಲಿ ಬಡ್ತವೆಲ್ಲ ಆ ನಮ್ಮನ್ನ ಹರಿತಾವ. ಸೊ ವಿಚಾರ ಮಾಡ್ರಿ ನೀವು ಹೆಂಗಿದೆ ಡೆವಲಪ್ಮೆಂಟ್ ಏರಿಯಾ ಹೆಂಗದ ನಮ್ಮದು. ಆದ್ರೂ ಖುಷಿ ಪಡ್ರಿ. ಈ 2 ದಿನ ಧಾರವಾಡದಂಗೆ ಫೀಲ್ ಮಾಡಿದ್ರಲ್ಲ, ನನ್ನ ಖುಷಿ ಏನು ಗೊತ್ತನು, ಸೇಮ್ ಧಾರವಾಡ ಹಿಂಗೆ ಕ್ಲೈಮೇಟ್ ಇರ್ತೈತಿ. ಬೆಳಗಿನ ಜಾವ ಹೊರಗೆ ನೋಡ್ಬೇಕಂದ್ರೆ ಮುಖದ ಮ್ಯಾಗ ಊರ್ತಿರ್ತದ. ಮಧ್ಯಾಹ್ನ 12, 1, 1, 1:30 ಆಗೋದ್ರಾಗ ಸ್ವಲ್ಪ ಲೈಟಾಗಿ ಏನು ಬರ್ತದ ಅಂತ ಕೇಳಿದಾಗ ಅದು ಸೂರ್ಯ ಬಿದ್ದಿರಲ್ಲ, ಸುಮ್ ಲೈಟ್ ಇರ್ತೈತಿ, ಲೈಟ್ ಕಮರ್ಷಿಯಲ್. ಮತ್ತೆ 3 ಗಂಟೆ ಆಗ ಏನು ಅಂತ ಕೇಳಿದಾಗ ಮತ್ತೆ ಚಲೋನೆ ಟಾಕ್ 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 ಸಣ್ಣಗೆ. ಮತ್ತೆ 4 ಗಂಟೆಗೆ ಸ್ವಲ್ಪ ವಾತಾವರಣ 5ರಿಂದ 6 ತನಕ ರಿಲ್ಯಾಕ್ಸ್ ಇರ್ತೈತಿ. ಮತ್ತೆ 8 ಆಯ್ತು ಮತ್ತೆ ಚಲೋನೆ. ಅಂದ್ರೆ ಒಳ್ಳೆ ಅಲ್ಲಿ ಧಾರವಾಡದಾಗ ಜೀವನ ಮಾಡೋ June, July, August, September, October ತನ ಸರಿಯಾಗಿ ಒಟ್ಟ ಬಟ್ಟೆ ಏನಾಗಲ್ಲ ಅಂತ ಕೇಳಿದಾಗ ಒಳಗಂಗ ಒಣಗೋದಿಲ್ಲ. ಹಂಗೆ ಮಳೆ ಇದ್ರೆ ಮುಂದೆ ಇರ್ಲಿಕ್ಕೆ ಒಣಗ್ತಾವ. ಯಾಕಂದ್ರೆ ಸೂರ್ಯ ಏನು ಮಾಡಿರ್ತಾನೆ ಅಂತ ಕೇಳಿದಾಗ ಹೊರಗೆ ಬಂದಿರ್ತಾನೆ. ಮತ್ತೆ ಎಂದಾರ ಒಂದು ಮುಂದೆ ಧಾರವಾಡಕ್ಕೆ ಹೋಗಿ ನಮ್ಮ ಮೊಳ ಮಸ್ತರ್ ಹೇಳಿತ್ತು ಕ್ಲಾಸ್ನ್ಯಾಗ, ಬೇಕಾದಂಗೆ ಬಟ್ಟೆ ಒಣಗ್ತಾವ, ಇಲ್ಲೇನಾಗ್ಯದ ಅನ್ನೋ ಫೀಲ್ ಮಾಡಬೇಡ್ರಿ. ನೋಡ್ರಿ, ಧಾರವಾಡ ಮತ್ತು ಹುಬ್ಳಿ ಅಂತ ತೆಗೆದುಕೊಂಡಾಗ ಎರಡು ಏನು ಕರಿತೀವಿ ಅಂತ ಕೇಳಿದಾಗ ಅವಳಿ ನಗರಗಳು ಅಂತ ಕರಿತೀವಿ, ಅವಳಿ ನಗರಗಳು ಅಂತ ಹೇಳಿ. ಹುಬ್ಳಿಯಾಗ ಮಳಿ ಇರಲ್ಲ, ಆದ್ರೆ ಧಾರವಾಡ ಮಳಿ ಇರ್ತದೆ. ಹೆಂಗೆ ನೋಡಿ ಕ್ಲೈಮೇಟ್ ಹೆಂಗದ ಅಲ್ಲಿ ಒಟ್ಟು ಕೂಡ ಒಂದು 30-35 ಕಿಲೋಮೀಟರ್ ಎರಡಕ್ಕೆ ಡಿಫ್ರೆನ್ಸ್ ಎರಡು ಕೂಡ್ಯಾವ, ಬಟ್ ಡಿಫ್ರೆನ್ಸ್ ಐತಾ ಇದ್ದೀನಿ. ಈ ಹುಬ್ಳಿಯಿಂದ ನಾವು ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಒಂದು 30-35 ಕಿಲೋಮೀಟರ್ ಡಿಫ್ರೆನ್ಸ್ ಐತಿ. ಬಟ್ ಆ ಒಂದು 30 ಕಿಲೋಮೀಟರ್ ಒಳಗೆ ಹುಬ್ಳಿಗೆ ಒಟ್ಟ ಜಾಸ್ತಿ ಮಳಿ ಇರಲ್ಲ. ಬಯಲು ಸೀಮೆ ಅಂತ ಕರೀತಾರೆ ನಮ್ಮ ಹುಬ್ಬಳ್ಳಿ ಮಂದಿಗೆ. ಏನ್ ಕರೀತಾರೆ? ಬಯಲು ಸೀಮೆ ಮಂದಿ ನೀವು ಅಂತ ಹೇಳಿ. ಅಂದ್ರೆ ನಾವೆಲ್ಲ ಗಿಡ ಪಿಡ ಸ್ವಚ್ಛ ಮಾಡಿ ಸೈಡ್ ಇರ್ತೀವಲ್ಲ, ಅದಕ್ಕೆ ನಮ್ಮ ಬಯಲು ಸೀಮೆದವ್ರು ಕರೀತಾರೆ. ಯಾಕೆ ಈ ಹೊಲ್ದ ನಿಂತು ನೋಡಿದ್ರೆ ಹೊಲ್ದ ಹೋಗ್ಬೇಕು ಕಾಣಬೇಕಲ್ಲ, ಅದಕ್ಕಾಗಿ ನಾವೆಲ್ಲ ಗಿಡ ಪಿಡ ಕಡಿದು ಸ್ವಚ್ಛ ಮಾಡ್ತೀವಿ. ಯಾವಾಗಲೂ ಉಳ್ಳ ಕೂತ ಹೆಂಗೆ ಕುಂದ್ರೋದು ಅಂತ ಕೇಳಿದಾಗ ಅದೇ ಹೊಲಕ್ಕೆ ಏನು ಹತ್ತಿ ಗಿತ್ತಿ ಬಿಡಿಸ್ತಾ ಇರ್ತಿರಲ್ಲ ಚೀಲ, ಅದೇನು ಹಾಕೊಳ್ಳೋದು ತಲೆ ಮೇಲೆ ಹಾಕೊಂಡ್ಕೆ ಬಿಡು ಊಟ ಮಾಡೋದು. ಇದು ನಮ್ಮ ಸ್ಪೆಷಲ್.
ಈ ಕಡೆ ಹುಬ್ಳಿ, ಹುಬ್ಳಿ ಧಾರವಾಡ, ಈ ಕಡೆ ಸಿದ್ದಾಪುರ, ಕಲಘಟಗಿ ಈ ಭಾಗಕ್ಕೆ ಹೋದ್ರೆ ಅಂದ್ರೆ ಒಳ್ಳೆ ಫಾರೆಸ್ಟ್ ಏರಿಯಾ ಅದ. ಯಾಕಡೆ ಅಂತ ಕೇಳಿದಾಗ ಉಳಿವಿ ಪಿಳಿವಿ ಎಲ್ಲ ಹೋಗಿರ್ತೀರಿ ಗೊತ್ತಿಲ್ಲ ನಿಮ್ಗೆ. ಅವರೆಲ್ಲ ಏನು ಅಂತ ಕೇಳಿದಾಗ ಹಚ್ಚ ಹಸಿರು ಕೂಡ್ತಕ್ಕಂಥ ಬಚ್ಚ ವನದ ಹಚ್ಚ ಹಸಿರಿಂದ ಕೂಡ್ತಕ್ಕಂಥ ಹಸಿರು ವನದಾಗ ಜೀವನ ಮಾಡ್ತಕ್ಕಂಥವ್ರು. ನಾವು ಎದುರಾಗ ಅಂದ್ರೆ ಅದಕ್ಕೆ ನಮ್ಮ ಹೆಸರು ಏನು ಬಂದು ಹೇಳ್ರಿ? ನೀ ಯಾರದರೇ ತಡವ ಈ ಬಯಲು ಸೀಮೆದವ್ರಿಗೆ ಏನು ಮಾಡಕ್ ಹೋಗ್ಬೇಡ ಅಂತ ಕೇಳಿದಾಗ ತಡವಕ್ಕೆ ಹೋಗ್ಬೇಡ. ಯಾಕೆ ಹೊಲ್ದಾಗಿದ್ದ ಗಿಡ ಎಲ್ಲ ಸ್ವಚ್ಛ ಮಾಡಿವಿ, ನಿನ್ನೆ ಸ್ವಚ್ಛ ಮಾಡೋದು ದೊಡ್ಡ ಮಾತಂದ್ರೇನ? ಹಂಗೆ ಮಾಡಬೇಡ್ರಿ ಅಂತ. ಗಿಡ ಬಿಡ ಬೆಳೆಸ್ರಿ. ಎಲ್ಲಿ ತನ ಹಸಿರು ಇರ್ತದ ಅಲ್ಲಿ ತನ ಉಸಿರು ಇರ್ತದ. ಯಾವತ್ತ ಹಸಿರು ನಿಂತು ಹೋಗ್ತದ ಅವತ್ತು ಏನಾಗ್ತದ ಅಂತ ಕೇಳಿದಾಗ ಉಸಿರು ನಿಲ್ತದ. ಬಟ್ ಬಿಡ್ರಿ, ಆ ಕಡೆ ಬಿಡ್ರಿ, ಆ ಕಡೆ ಹೋಗೋದು ಬಿಡ್ರಿ, ಈ ಕಡೆ ಬರ್ರಿ. ಆ ಕಡೆ ಅಂತ ಕೇಳಿದಾಗ ಎರಡನೇ ನಿಯಮ. ಎಷ್ಟನೇ ನಿಯಮ ನೋಡಿ? ಈ ಎರಡನೇ ನಿಯಮವನ್ನು ತೆಗೆದುಕೊಂಡಾಗ ಏನ್ ಹೇಳ್ತದೆ ಅಂತ ಕೇಳಿದಾಗ ಮೂಲ ವಸ್ತುಗಳನ್ನ ಈಗಾಗಲೇ ಇಂಗ್ಲಿಷ್ನ ಹೆಸರಿನ ಸಂಕೇತಗಳಾಗಿ ಏನ್ ಮಾಡ್ಬೇಕು? ಬಳಸಬೇಕು. ಮೊದಲನೇ ಹೆಸರು ಕ್ಯಾಪಿಟಲ್ ಆಗಿರಬೇಕು, ಎರಡನೇ ಹೆಸರು ಏನಾಗಿರಬೇಕು ಅಂತ ಕೇಳಿದಾಗ ಸ್ಮಾಲ್ ಆಗಿರಬೇಕು. ಅಂತ ಮೂಲ ವಸ್ತುಗಳನ್ನ ಈ ಸಂಕೇತನ ಏನ್ ಮಾಡುವುದು? ಗುರುತಿಸುವುದು. ಸರ್ ಉದಾಹರಣೆ ಹೇಳ್ರಲ್ಲ, ಉದಾಹರಣೆ ಹೇಳಿದ್ರೆ ತಿಳಿತದ ನಮಗ. ಎಸ್ ನೋಡೋಣ ಬನ್ನಿ ಉದಾಹರಣೆಗಳು ಯಾವ್ಯಾವು ಅಂತ ಕೇಳಿದಾಗ ಇಲ್ಲಿ ಕ್ಯಾಲ್ಸಿಯಂ, ಯಾವ ಸಿಎಂ? ಕ್ಯಾಲ್ಸಿಯಂ. ನೆಕ್ಸ್ಟ್ ಏನು ಅಂತ ಕೇಳಿದಾಗ ಯಾವ್ದ್ರಿ? ಮ್ಯಾಗ್ನೇಸಿಯಂ. ಯಾವ ಸಿಎಂ? ಮ್ಯಾಗ್ನೇಸಿಯಂ. ನೆಕ್ಸ್ಟ್ ಅಲುಮಿನಿಯಂ. ಯಾವ ಮೀನಿಯಂ? ಅಲುಮಿನಿಯಂ. ನೆಕ್ಸ್ಟ್ ಯಾವ್ದ್ರಿ? Yes, chlorine. Next ಏನು ಅಂತ ಕೇಳಿದಾಗ ಕೋಬಾಲ್ಟ್. ನೆಕ್ಸ್ಟ್ ಏನು ಅಂತ ಕೇಳಿದಾಗ ಆರ್ಗನ್. ಯಾವ ಗನ್? ಆರ್ಗನ್. ಬರೀ ಸರ್ ಏನಾಗ್ಯದ ನೋಡೋಣ ಬರಂಬರಿ. ಏನಾಗ್ಯದ ನೋಡಿ, ಮೊದಲನೇ ಅಕ್ಷರ ಕ್ಯಾಪಿಟಲ್ ಆಗಿರಬೇಕು, ಎರಡನೇ ಅಕ್ಷರ ಸ್ಮಾಲ್ ಆಗಿರಬೇಕು. ಕ್ಯಾಲ್ಸಿಯಂ ಏನ್ ಬರೀತೀರಿ? ಏನ್ರಿ ನೋಡಿ, ಇದು ಸಿ ಕೇಳಿದಾಗ ಸ್ಮಾಲ್, ಸಾರಿ ಏನ್ ಕೇಳಿದಾಗ ಈ ಸಂಪೂರ್ಣವಾಗಿ ಕ್ಯಾಲ್ಸಿಯಂ ಏನಕ್ಕೆ ಸಿ, ಯಾಕಂತ ಕೇಳಿದಾಗ ಕ್ಯಾಲ್ಸಿಯಂ. ಎಸ್, ಹಾಗಾದ್ರೆ ಇದು ಏನ್ ಕೇಳಿದಾಗ ಕ್ಯಾಪಿಟಲ್, ಇದು ಸ್ಮಾಲ್. ಹಾಗಾದ್ರೆ ಮ್ಯಾಗ್ನೇಸಿಯಂ ಏನ್ ಬರೀತೀರಿ? MG, M is capital, M is G ಇದೆ ಅಂತ ಕೇಳಿದಾಗ ಸ್ಮಾಲ್. ನೋಡಿ ಇಲ್ಲಿ ಮ್ಯಾಗ್ನೇಸಿಯಂ ತೆಗೆದುಕೊಂಡಾಗ ಹಾಗಾದ್ರೆ ಅಲ್ಯೂಮಿನಿಯಂ ಯಾವೆಲ್ಲ? ಎ ಏನ್ ಕರೆ ಎಲ್ಲ. ಇದು ನೋಡಿ, ಇದು ಕ್ಯಾಪಿಟಲ್ ಐತಿ, ಇದು ಏನ್ ಕೇಳಿದಾಗ ಸ್ಮಾಲ್. ಮೊದಲನೇ ಅಕ್ಷರ ಏನಾಗಿರಬೇಕು ಅಂತ ಕೇಳಿದಾಗ ದೊಡ್ಡದಾಗಿರಬೇಕು, ಎರಡನೇ ಅಕ್ಷರ ಏನಾಗಿರಬೇಕು ಅಂತ ಕೇಳಿದಾಗ ಚಿಕ್ಕದಾಗಿರಬೇಕು. ಅದು ಎಷ್ಟನೇ ನಿಯಮ ಅಂತ ಕೇಳಿದಾಗ ಎರಡನೇ ನಿಯಮ. ಇನ್ನು ಕ್ಲೋರಿನ್ ಏನ್ರಿ? ಅದೇ ಯಾವುದು ಅಂತ ಕೇಳಿದಾಗ Cl. Next cobalt, CO cobalt, ಹೌದಾ? ನೆಕ್ಸ್ಟ್ ಏನು ಕೇಳಿದಾಗ ಆರ್ಗನ್, ಯಾವ AR. ಇವೆಲ್ಲ ಏನು ಅಂತ ಕೇಳಿದಾಗ ಎಷ್ಟನೇ ನಿಯಮ ಅಂತ ಕೇಳಿದಾಗ ಎರಡನೇ ನಿಯಮ. ಎಷ್ಟನೇ ನಿಯಮ? ಇನ್ನು ಮೂರನೇ ನಿಯಮ ನೋಡ್ಕೊಂಡ್ಬಿಡ ಬಂದ್ಬಿಡಂಬರಿ. ಎಷ್ಟನೇ ನಿಯಮ? ಮೂರನೇ ನಿಯಮ ಅಂತ ನೋಡೋಣ ಅಂತ.
ಹಾಗಾದ್ರೆ ಇಲ್ಲಿ ಹೇಳ್ತತಿ, ಈಗಾಗಲೇ ಆವರ್ತ ಕೋಷ್ಟಕದಿಂದ ಮೂಲ ವಸ್ತುಗಳನ್ನ ಇಂಗ್ಲಿಷ್ ಹೆಸರನ್ನ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಸಂಕೇತಗಳನ್ನಾಗಿ ಬಳಸೋದಕ್ಕೆ ನಾವೇನ್ ಕರಿತೀವಿ ಅಂತ ಕೇಳಿದಾಗ ಪರಮಾಣು ಸಂಕೇತ ಅಂತ ಕರಿತೀವಿ. ಕೆಲವು ಏನು ಅಂತ ಕೇಳಿದಾಗ ಮೂಲ ವಸ್ತುಗಳನ್ನ ಇಂಗ್ಲಿಷ್ ಹೆಸರಿನ ಬದಲಾಗಿ ಬಳಸೋದು ಬದಲಾಗಿ ಲ್ಯಾಟಿನ್ ಪದಗಳ ಏನ್ ಮಾಡಿದ್ರು? ಬಳಕೆ ಮಾಡಿದ್ರು. ಯಾವ ಪದಗಳನ್ನ? ಲ್ಯಾಟಿನ್ ಪದಗಳನ್ನ ಏನ್ ಮಾಡಿದ್ರು ಅಂತ ಕೇಳಿದಾಗ ಬಳಕೆ ಮಾಡಿದ್ರು ಅಂತ ನೋಡ್ತೀವಿ. ಹಾಗಾದ್ರೆ ಲ್ಯಾಟಿನ್ ಪದಗಳಿಂದ ಬಳಕೆ ಆಗ್ತಕ್ಕಂಥ ಮೂಲ ವಸ್ತುಗಳು ಯಾವ್ದಾದ್ರು ಒಂದು ಎಕ್ಸಾಂಪಲ್ ಹೇಳಿ ಸರ್ ಅಂತ ಕೇಳಿದ್ರೆ ಅಂದ್ರೆ ಯಾವ್ದ್ರಿ? ನೋಡಿ, ಏನು ಅಂತ ಕೇಳಿದಾಗ ಇಲ್ಲಿ ಉದಾಹರಣೆ ತೆಗೆದುಕೊಂಡಾಗ ಒಂದೇದು ಯಾವುದು ಅಂತ ಕೇಳಿದಾಗ ಬಂಗಾರ. ನೆಕ್ಸ್ಟ್ ಏನು ಅಂತ ಕೇಳಿದಾಗ ಬೆಳ್ಳಿ. ಏನ್ರಿ ಬಂಗಾರ ಬೆಳ್ಳಿ ಏನು ಸಂಕೇತ ಏನ್ರಿ? ಬಂಗಾರದ ಏನ್ ಬರ್ತದ? ಯಾವ್ದ್ರಿ? AU. ಯಾವುದು ಅಂತ ಕೇಳಿದಾಗ AU. ನೋಡು, ಈ ಬಂಗಾರವನ್ನ ಏನ್ ಕರೀತಾರ ಅಂತ ಕೇಳಿದಾಗ ಅರ್ರಮ್ ಅಂತ ಕರೀತಾರೆ. ಏನ್ ಕರೀತಾರೆ? ಲ್ಯಾಟಿನ್ ಭಾಷೆಯಲ್ಲಿ ಅರ್ರಮ್ ಅಂತ ಕರೀತಾರೆ. ಅದಕ್ಕಾಗಿ ಸಂಕೇತ ಏನು ಅಂತ ಕೇಳಿದಾಗ AU. ಯಾವ ಯು? ಯಾವ you? Next ಏನ್ ಕೇಳಿದ್ರೆ ಬೆಳ್ಳಿ ಏನ್ ಕರೀತಾರೆ ಅಂತ ಕೇಳಿದಾಗ ಇಲ್ಲಿ ಅರ್ಜೆಂಟಮ್. ಯಾವ ಟಮ್? ಹಾಗಾದ್ರೆ ಇದಕ್ಕೆ ಏನ್ ಕರೀತಾರೆ ಅಂತ ಕೇಳಿದಾಗ ಎಸ್. ಯಾವ ಜಿ? ಯಾವ ಜಿ? ಇನ್ನು ಪಾದರಸ ಅಂತ ತೆಗೆದುಕೊತಿರಲ್ಲ, ಯಾವ ರಸ? ಪಾದರಸ ಅಂತ ನಾವು ತೆಗೆದುಕೊಂಡಾಗ ಇದು ಕೂಡ ಏನು ಅಂತ ಕೇಳಿದ್ರೆ ಮರ್ಕ್ಯೂರಿ ಅಂತ ಕರೀತಾರೆ. ಯಾವ ಕ್ಯೂರಿ ಅಂತ ಕರೀತಾರೆ? ಯಾವ ಕ್ಯೂರಿ? ಈ ರೀತಿ ಏನು ಕೇಳಿದಾಗ ಸಂಪೂರ್ಣವಾಗಿ ನಾವು ಆ ಹೆಸರುಗಳ ಬದಲಾಗಿ ಲ್ಯಾಟಿನ್ ಭಾಷೆಗಳ ಪದಗಳ ಬಳಸೋದಕ್ಕೆ ನಾವೇನ್ ಕರಿತೀವಿ ಅಂತ ಕೇಳಿದಾಗ ಮೂರನೇ ಸಂಕೇತ ಅಂತ ಕರಿತೀವಿ. ಯಾವ ಸಂಕೇತ ಕರಿತೀವಿ? ನೋಡಿ, ಅರ್ರಮ್ ಆಗಿರ್ಬೋದು, ಅರ್ಜೆಂಟೈನಮ್ ಆಗಿರ್ಬೋದು, ನೆಕ್ಸ್ಟ್ ಏನು ಅಂತ ಕೇಳಿದಾಗ ಮರ್ಕ್ಯೂರಿ ಆಗಿರ್ಬೋದು. ಇವೆಲ್ಲ ಎದಕ್ಕೆ ಯಾವ ಭಾಷೆಗಳ ಒಳಪಟ್ಟವ ಅಂತ ಕೇಳಿದಾಗ ಲ್ಯಾಟಿನ್ ಭಾಷೆಗಳ ಸಂಕೇತಗಳನ್ನಾಗಿ ಏನ್ ಮಾಡ್ತಾರೆ ಕೇಳಿದಾಗ ಬಳಸ್ತಾರ ಅಂತ ನೋಡ್ತೀವಿ. ಇದು ಏನು ಅಂತ ಕೇಳಿದಾಗ ಪರಮಾಣು. ಯಾವ ಮಾಣು? ಯಾವ ಮಾಣು? ನಾಳೆ ದಿನ ಕ್ಲಾಸ್ ಒಳಗೆ ಏನು ಮಾಡೋಣ ಅಂತ ಕೇಳಿದಾಗ ಯಾವ್ದನ್ನ ನೋಡೋಣ ಅಂತ ಕೇಳಿದಾಗ ಪರಮಾಣು ಆಯ್ತಾ. ಅದ ನಂತರ ಏನು ಕೇಳಿದಾಗ ಆವರ್ತ ಕೋಷ್ಟಕ ಅಂತ ಹೇಳಿ. ಯಾವ ಕೋಷ್ಟಕ? ಯಾವ ಕೋಷ್ಟಕ? ನೋಡಿ, ಅಧ್ಯಾಯ ಎಷ್ಟು? ಎದ್ರ ಬಗ್ಗೆ ಅಧ್ಯಯನ ಮಾಡ್ತೇವ್ರಿ? ಯಾವ್ದ್ರಿ? ಯಾವ್ದ್ರಿ? ಹಾಗಾದ್ರೆ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ರಾಸಾಯನಿಕ ಶಾಸ್ತ್ರ ಪಿತಾಮಹ ಅಂತ ಯಾರನ್ನ ಕರೀತಾರೆ? ಪ್ರಾಚೀನ ರಾಸಾಯನಿಕ ಶಾಸ್ತ್ರ ಪಿತಾಮಹ ಯಾವ ಕೆವೆಂಡಿಸ್? ಯಾವ ಕೆವೆಂಡಿಸ್? ಹಾಗಾದ್ರೆ ಆಧುನಿಕ ರಾಸಾಯನಿಕ ಶಾಸ್ತ್ರ ಪಿತಾಮಹ ಯಾವ ಸಿಯರ್? ಯಾವ ಸಿಯರ್? ಯಾವ ಇಯರ್ ಅನ್ನ 2000 ಯಾವ ಇಯರ್ ಅನ್ನ ಅಂತಾರಾಷ್ಟ್ರೀಯ ರಾಸಾಯನಿಕ ಶಾಸ್ತ್ರ ವರ್ಷ ಅಂತ ಕರೆದ್ರು? ಯಾರ ಸವಿ ನೆನಪಿಗಾಗಿ? ಮೇಡಮ್ ಕ್ಯೂರಿಗೆ ಏನ್ ಸಿಕ್ಕಿತ್ತು? ಯಾವ ಒಂದು ಇದಕ್ಕ ಯಾವ್ದ್ರಿ? ರೇಡಿಯಂ. ಎಷ್ಟ ಸಿಕ್ಕಿತ್ತು? ಹಾಗಾದ್ರೆ 2000 ಎಷ್ಟು ವರ್ಷ ಪೂರೈಸಿತು? ಹಾಗಾದ್ರೆ ಜಗತ್ತಿನಲ್ಲಿ ಯಾವುದೇ ಒಂದು ವಸ್ತು ಸಂಶೋಧನೆ ಮಾಡಬೇಕಾದ್ರೆ ಅಂತಿಮ ತೀರ್ಮಾನ ನೀಡತಕ್ಕಂಥ ಸಂಸ್ಥೆ ಯಾವುದು?
ಯಾವ್ದ್ರಿ? IUPAC. ಯಾವ ಸಿ? ಹಾಗಾದ್ರೆ IUPAC ಅಂದ್ರೆ ಏನು ಅಂತ ಕೇಳಿದಾಗ International Union for and Applied Chemistry, ಅಂತಾರಾಷ್ಟ್ರೀಯ ಶುದ್ಧ ಮತ್ತು ಅನ್ವಯಿಕ ರಾಸಾಯನಿಕ ಶಾಸ್ತ್ರ ಸಂಸ್ಥೆ. ಯಾವ್ದ್ರಿ? ಅಂತಾರಾಷ್ಟ್ರೀಯ ಶುದ್ಧ ಮತ್ತು ಅನ್ವಯಿಕ ರಾಸಾಯನಿಕ ಶಾಸ್ತ್ರ ಸಂಸ್ಥೆ. ಹಾಗಾದ್ರೆ ಇಲ್ಲಿ ತದನಂತರ ಏನು ಅಂತ ಕೇಳಿದಾಗ ಪರಮಾಣು. ಹಾಗಾದ್ರೆ ಪರಮಾಣು ಸಂಕೇತ ಅಂತ ಪರಮಾಣು ಕಂಡಿದ ವಿಜ್ಞಾನಿ ಯಾವ? ಡಾಲ್ಟನ್. ಹಾಗಾದ್ರೆ ಈ ಜಾನ್ ಡಾಲ್ಟನ್ ಯಾವುದೇ ಒಂದು ಕಣ ಸೃಷ್ಟಿ ಮಾಡಲು ಮತ್ತು ನಾಶಪಡಿಸಲು ಯಾರಿಂದಲೂ ಕೂಡ ಏನಿಲ್ಲ. ಹಾಗ ಸಂಪೂರ್ಣವಾಗಿ ಇಲ್ಲಿ ಪ್ರೋಟಾನ್ಗಳ ಕಂಡಿಡಿದ ವಿಜ್ಞಾನಿ ಯಾವ? ಫೋರ್ಡ್. ಹಾಗ ನ್ಯೂಟ್ರಾನ್ ಕಂಡಿಡಿದ ವಿಜ್ಞಾನಿ ಯಾವ? ಚಾಡ್ವಿಕ್. ಎಲೆಕ್ಟ್ರಾನ್ ಕಂಡಿಡಿದ ವಿಜ್ಞಾನಿ ಯಾರ್ರೀ? ಯಾವ? ಸಂಸನ್ನ. ಹಾಗಾದ್ರೆ ಇಲ್ಲಿ ಸಂಪೂರ್ಣ ಕಾಲ್ಪನಿಕ ರೇಖೆ ಕಂಡದವರು ಯಾವ? ಬೋರ. ಯಾವ? ಬೋರ. ಹಾಗಾದ್ರೆ ಪರಮಾಣು ಸಂಖ್ಯೆ ಅಂದ್ರೆ ಏನು? ಪರಮಾಣು ಸಂಖ್ಯೆ ಅಂದ್ರೆ ಏನು? ಎಸ್ ಏನು ಅಂತ ಕೇಳಿದಾಗ ಪ್ರೋಟಾನ್ಗಳ ಒಟ್ಟು ಮೊತ್ತಕ್ಕೆ ಏನ್ ಕರೀತಾರೆ ಅಂತ ಕೇಳಿದಾಗ ನೋಡಿ, ಸಂಪೂರ್ಣವಾಗಿ ಪ್ರೋಟಾನ್ಗಳ ಒಟ್ಟು ಮೊತ್ತಕ್ಕೆ ಪರಮಾಣು ಸಂಖ್ಯೆ ಯಾವ ಅಕ್ಷರ ಗುರುತಿಸ್ತಾರೆ? ಹಾಗಾದ್ರೆ ಪರಮಾಣು ರಾಶಿ ಅಂದ್ರೆ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಮೊತ್ತ, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ. ಹಾಗಾದ್ರೆ ಯಾವ ಸಂಕೇತ? ಹಾಗಾದ್ರೆ ಪರಮಾಣು ಸಂಕೇತ ಅಂದ್ರೆ ಏನು ಅಂತ ಕೇಳಿದಾಗ ಕನ್ನಡದವ್ರು ಯಾರು ಅಂತ ಕೇಳಿದಾಗ ಜಾನ್ ಬರ್ಜಲಿಸ್. ಯಾವ ಬರ್ಜಲಿಸ್? ಎಷ್ಟಾಗ? ಹಾಗಾದ್ರೆ ಮೊದಲನೇ ನಿಯಮವನ್ನು ಯಾವ ಅಕ್ಷರ ಗುರುತಿಸಬೇಕು? ಇಂಗ್ಲಿಷಿನ ಕ್ಯಾಪಿಟಲ್ ಅಕ್ಷರ, ಇಂಗ್ಲಿಷಿನ ಉದಾಹರಣೆಗೆ. ನೆಕ್ಸ್ಟ್ ಎರಡನೇ ನಿಯಮ ಏನು ಹೇಳ್ತದೆ ಅಂತ ಕೇಳಿದಾಗ ಮೊದಲ ಅಕ್ಷರವು ಕ್ಯಾಪಿಟಲ್ ಆಗಿರಬೇಕು, ಎರಡನೇ ಅಕ್ಷರ ಸ್ಮಾಲ್ ಆಗಿರ್ಬೇಕು. ಉದಾಹರಣೆಗಳು ಯಾವ್ಯಾವ ಅಂತ ಕೇಳಿದಾಗ ಕ್ಯಾಲ್ಸಿಯಮ್, ಮ್ಯಾಗ್ನೇಸಿಯಮ್, ಅಲ್ಯೂಮಿನಿಯಂ, ಕ್ಲೋರಿನ್. ಯಾವ್ಯಾವ್ರಿ? ನೆಕ್ಸ್ಟ್ ಏನು ಅಂತ ಕೇಳಿದಾಗ ಮೂರನೇ ನಿಯಮ ಏನ್ ಹೇಳ್ತದೆ ಅಂತ ಕೇಳಿದಾಗ ಇಂಗ್ಲಿಷ್ ಪದಗಳ ಬಳಕೆಯ ಬದಲಾಗಿ ಯಾವ ಪದಗಳು ಬಳಸಬೇಕು? ಲ್ಯಾಟಿನ್ ಭಾಷೆ ಪದಗಳು ಬಳಸಬೇಕು. ಉದಾಹರಣೆಗಳು ತೆಗೆದುಕೊಂಡಾಗ ಬಂಗಾರವನ್ನು ಇಂಗ್ಲಿಷ್ನಾಗ ಹೇಗೆ ಕರೀತಾರೆ? ಏನ್ರಿ? ಆರಮ್ ಅಂತ ಕರೀತಾರೆ. ಹಾಗಾಗಿ ಅದಕ್ಕೆ ಸಂಕೇತ ಏನು ಅಂತ ಕೇಳಿದಾಗ, ಹಾಗಾದ್ರೆ ಬೆಳ್ಳಿ ಏನೇನು ಕರೀತಾರೆ ಅಂತ ಕೇಳಿದಾಗ ಅರ್ಜೆಂಟಮ್. ಯಾವ ಟಮ್? ಅದಕ್ಕೆ ಏನ್ ಕರೀತಾರೆ ಅಂತ ಕೇಳಿದಾಗ ಮತ್ತೆ ಇದಕ್ಕೆ ನೀವು ಇನ್ನೊಂದು ಹೇಳ್ಬೋದು, ಯಾಕೆ ಸಿಲ್ವರ್ ಅಂತ ಹೇಳ್ಬೋದು. ಏನ್ ಹೇಳ್ಬೋದು ಇಂಗ್ಲೀಷ್ನಾಗ? ಸಿಲ್ವರ್ ಅಂತ. ಯಾವ್ದನ್ನ? ಬೆಳ್ಳಿನ. ಹಾಗಾದ್ರೆ ಬಂಗಾರವನ್ನು ಏನ್ ಕರಿಬೋದು ಅಂತ ಕೇಳಿದಾಗ ಗೋಲ್ಡ್ ಅಂತ ಕರೀತಾರೆ. ಏನ್ ಕರೀತಾರೆ? ಮತ್ತೆ ಕನ್ನಡದಾಗ ಏನ್ ಕರಿತೀರಿ ಅಂತ ಕೇಳಿದ್ರೆ ಚಿನ್ನ, ರನ್ನ ಹಿಂಗ್ ಕರಿತಾರೆ. ಇಲ್ಲ, ಚಿನ್ನ ಅಂತ ಕರಿತೇವೆ. ಓಕೆ, ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಪಾದರಸ ಏನ್ ಕರೀತಾರೆ ಅಂತ ಕೇಳಿದಾಗ ಮರ್ಕ್ಯೂರಿ. ಯಾವ ಕ್ಯೂರಿ? ಇವೆಲ್ಲ ಏನು ಅಂತ ಕೇಳಿದಾಗ ಸಂಕೇತಗಳಾಗಿ ಏನ್ ಮಾಡ್ತಿದ್ರು, ಬಳಕೆ ಮಾಡ್ತಿದ್ರು ಅಂತ ನೋಡ್ತೀವಿ. ಇದು ಪರಮಾಣು. ನಾಳೆ ಏನ್ ನೋಡೋಣ ಅಂತ ಕೇಳಿದಾಗ ಆವರ್ತ ಕೋಷ್ಟಕ. ಯಾವ ಕೋಷ್ಟಕ? ಯಾವ ಕೋಷ್ಟಕ? ಓಕೆ, ಬರ್ಕೋತೀರ? ಸ್ವಲ್ಪ ಬರ್ಕೋದು ಉಳಿತಲ್ಲ.
ಮುಗಿದಂದ್ರೆ ಅಲ್ಲ, ಅವ್ರು ಸಹಜ. ಒಂದು ನಾಲ್ಕು ತೊಗೋಬೇಕು, ಬೆಡ್ಶೀಟ್ ತೊಗೋಬೇಕು. ಸಣ್ಣ ವಯಸ್ಸು ಅಲ್ಲಿ ಮುದುಕ್ ಮುದುಕ್ ಮನುಷ್ಯ ಅಲ್ಲಿ ಪೂರಾ ಈ ಒಯ್ ಒಯ್ದ ಹೊಳ್ಯಾಗ ಹಾರಿದ್ರು ಕೂಡ ಏನು ಹಿಡಿಯಲ್ಲ ಅಂದಿಗೆ ತಡ ಹಿಡಿಯಲ್ಲ ಹತ್ತ. ಸಣ್ಣ ವಯಸ್ಸು ಮಂದಿಗೆ ಏನಾಗಿರ್ ನೋಡು, ಸಣ್ಣ ಹೊತ್ತು ನೋಡು. ದೊಡ್ಡ ವಯಸ್ಸು ಮಂದಿಗೆ ಏನಾಗಿರ್ತದೆ ಅಂತ ಕೇಳಿದಾಗ ಬ್ಲಡ್ ಎಲ್ಲ ಸರ್ಕ್ಯುಲೇಷನ್ ಸ್ಪೀಡ್ ಕಡಿಮೆ ಆಗಿರ್ತೈತಿ, ಹೀಟ್ ಕಡಿಮೆ ಆಗುತ್ತೆ, ಸ್ವಲ್ಪ ಚಳಿ ಹಿಡಿತದೆ, ಓಕೆ. ಮತ್ತು ಇವೆಲ್ಲ ಯಂಗ್ಸ್ಟಾರ್ಗಳು. ಮತ್ತು ನಾಳೆ ಡ್ಯೂಟಿ ಮಾಡ್ತಕ್ಕೆ ಹಿಂಗೆ ಟ್ರಾಫಿಕ್ನಾಗ ಎಲ್ಲಾರು ಮಳಿ ಬರ ಹಾಕದಂದ್ರೆ ಹಿಂಗೆ ನಿಂತಿರಿ ಅಂದ್ರೆ ಡ್ಯೂಟಿ ಹೆಂಗೆ ಮಾಡೋದತ್ತ? ಗಾಡಿ ಹೋಗೋ ಹೋಲಿ, ಬರೋ ಬರ್ಲಿ, ಯಾವ ಜಿಗ್ಯಾವು. ಓಕೆ, ಸರ್ ಬಂದಾರ ತಗೋತಾರೆ. ಹಾ, ಮಾತಾಡ್ರು ಮಾತಾಡ್ರಿ. ಆ ಮಾತಿನ ಗಾದೆ ಮಧ್ಯೆ ಹೆಸರು ಹೇಳಿನಿ ಮಾತು.